ಮನೆ ಕೆಲಸದಾಕೆ ಮೇಲೆ ಅತ್ಯಾಚಾರ ನಡೆಸಿದ್ದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಸಾಯೋವರೆಗೂ ಜೈಲು ಶಿಕ್ಷೆ ಆಗಿದೆ. ಮೊದಲ ಕೇಸ್ನ ಮಹತ್ವದ ತೀರ್ಪು ಹೊರಬಿದ್ದಿದ್ದು ಜೀವನ ಪರ್ಯಂತ ಜೈಲಲ್ಲೇ ಕೊಳೆಯುವಂತಾಗಿದೆ. ಕೋರ್ಟಲ್ಲಿ ಇವತ್ತು ಪ್ರಜ್ವಲ್ ಪ್ರಕರಣದಲ್ಲಿ ಏನೇನಾಯಿತು ಅನ್ನೋ ಕಂಪ್ಲೀಟ್ ವರದಿಯನ್ನ ತೋರಿಸ್ತೀವಿ ನೋಡಿ.
ಮಾಜಿ ಪ್ರಧಾನಿ ದೇವೇಗೌಡರ ವಂಶದ ಕುಡಿ, ಹಾಸನದ ಅನಭಿಷಿಕ್ತ ದೊರೆ ಎಚ್ ಡಿ ರೇವಣ್ಣನವರ ಪುತ್ರ, ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅಪರಾಧಿ. ಮನೆ ಕೆಲಸದ ಮಹಿಳೆ ಮೇಲೆ ಕಾಮುಕನಂತೆ ಎರಗಿದ ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅಂತ ಜನಪ್ರತಿನಿಧಿಗಳ ಕೋರ್ಟ್ ನಿನ್ನೆಯೇ ಅಪರಾಧಿ ಎಂದು ತೀರ್ಪು ಕೊಟ್ಟಿತ್ತು. ಇವತ್ತು ಅದೇ ಪ್ರಜ್ವಲ್ ರೇವಣ್ಣನಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸಾಯೋವರೆಗೂ ಜೈಲು ಶಿಕ್ಷೆ ವಿಧಿಸಿದೆ. ಪ್ರಜ್ವಲ್ ರೇವಣ್ಣ ಮನೆ ಕೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿರೋದು ಸಾಕ್ಷಿ ಸಮೇತ ರುಜುವಾತಾಗಿದ್ರಿಂದ ಜೀವನ ಪರ್ಯಂತ ಜೈಲಲ್ಲೇ ಇರಬೇಕು, ಬೇರೆ ದಾರಿಯೇ ಇಲ್ಲ ಅಂತ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರ ಪೀಠ ಪ್ರಜ್ವಲ್ ರೇವಣ್ಣನ ಹಣೆ ಬರಹವನ್ನ ಬರೆದಿದೆ.
ಆರೋಪಿ ಪ್ರಜ್ವಲ್ ರೇವಣ್ಣ ಮಾಜಿ ಎಂ ಪಿರವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದ ಉದ್ದಕ್ಕೂ ಜೈಲಿನಲ್ಲಿರಬೇಕಾಗತ್ತೆ.
ಕೆಆರ್ ನಗರ ಮೂಲದ ಮನೆ ಕೆಲಸದ ಮಹಿಳೆ ಪ್ರಜ್ವಲ್ ರೇವಣ್ಣ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ರು. ತಾಯಿ ವಯಸ್ಸಿನ ಆ ಮಹಿಳೆ ಮೇಲೆ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಎಸಗಿದ್ದ. ಅತ್ಯಾಚಾರ ನಡೆಸೋ ಜೊತೆಗೆ ಮಹಿಳೆಗೆ ನೀಡಿದ್ದ ಲೈಂಗಿಕ ಕಿರುಕುಳವನ್ನು ಪ್ರಜ್ವಲ್ ರೇವಣ್ಣ ವಿಡಿಯೋ ಮಾಡಿಕೊಂಡಿದ್ದ. ಈಗ ಆರೋಪಗಳೆಲ್ಲ ಸತ್ಯ ಅಂತ ನ್ಯಾಯಾಲಯ ಪರಿಗಣಿಸಿದೆ. ಎಸ್ಐಟಿ ಅಧಿಕಾರಿಗಳು ಕೊಟ್ಟ ಎಲ್ಲಾ ಸಾಕ್ಷಿಗಳು ಪೂರಕವಾಗಿದ್ದು ಪ್ರಜ್ವಲ್ ರೇವಣ್ಣನನ್ನ ಅಪರಾಧಿ, ದೋಷಿ ಅಂತ ಕೋರ್ಟ್ ನಿರ್ಧರಿಸಿ ಸಾಯೋವರೆಗೂ ಜೈಲು ಶಿಕ್ಷೆ ವಿಧಿಸಿದೆ.
ಸ್ಪೆಷಲ್ ಕೋರ್ಟ್ ಇವತ್ತು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ section two seventy six K ಮತ್ತೆ ಅವನ ಜೀವಿತಾವಧಿವರೆಗೂ ಇರತಕ್ಕಂಥ ಜೀವಾವಧಿ ಶಿಕ್ಷೆಯನ್ನ ಟೂ ಸೆವೆಂಟಿ ಸಿಕ್ಸ್ ಎನ್ಗೆ ವಿಧಿಸಿದೆ. ಅದರ ಜೊತೆಗೆ ಬೇರೆ ಬೇರೆ ಸೆಕ್ಷನ್ಗಳಿರತಕ್ಕಂಥ ಅನೇಕ ಅಪರಾಧಗಳಲ್ಲಿ ಆತನಿಗೆ ಶಿಕ್ಷೆಯನ್ನ ಘೋಷಿಸಿದೆ ಇವತ್ತು.
ಪ್ರಜ್ವಲ್ ರೇವಣ್ಣ ಮೇಲೆ ಅತ್ಯಾಚಾರ ಮಾಡಿರೋ ಆರೋಪದಲ್ಲಿ ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಇದರಲ್ಲಿ ಕೆಆರ್ ನಗರದ ಮನೆ ಕೆಲಸದಾಕೆ ಮೇಲೆ ಅತ್ಯಾಚಾರ ನಡೆಸಿದ್ದು ಮಾತ್ರ ಸಾಬೀತಾಗಿದೆ. ಇದೊಂದೇ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣನಿಗೆ ನ್ಯಾಯಾಲಯ ಗರಿಷ್ಠ ಶಿಕ್ಷೆಯನ್ನ ವಿಧಿಸಿದೆ. I P C section three seventy six bar two K ಅಂದರೆ ಪ್ರಬಲವಾದ ಸ್ಥಾನದಲ್ಲಿರುವ ವ್ಯಕ್ತಿಯಿಂದ ಅತ್ಯಾಚಾರ ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಮತ್ತು ಐದು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. I P C section three seventy six bar two N ಅಡಿ ಪದೇ ಪದೇ ಅತ್ಯಾಚಾರ ಅಪರಾಧಕ್ಕೆ ಜೀವನ ಪರ್ಯಂತ ಜೈಲು ಶಿಕ್ಷೆ ವಿಧಿಸಿದ್ದು ಐದು ಲಕ್ಷ ದಂಡ ಹಾಕಲಾಗಿದೆ.
ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಎ ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿದ್ರೆ I P C section three fifty four B ಅಡಿ ಏಳು ವರ್ಷ ಸೆರೆವಾಸ, ಐವತ್ತು ಸಾವಿರ ರೂಪಾಯಿ ದಂಡ. I P C section three fifty four C ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿದೆ ಕೋರ್ಟ್. ಇನ್ನು ಸೆಕ್ಷನ್ ಐನೂರ ಆರರ ಅಡಿ ಎರಡು ವರ್ಷ ಸೆರೆವಾಸ, ಹತ್ತು ಸಾವಿರ ರೂಪಾಯಿ ದಂಡ. ಸೆಕ್ಷನ್ ಟೂ not one ಅಡಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಅಶ್ಲೀಲ ವಿಡಿಯೋಗಳನ್ನ ಚಿತ್ರೀಕರಿಸಿದ್ದು ಸಾಬೀತಾಗಿದ್ದು I T ಕಾಯ್ದೆ ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಇ ಅಡಿ ಮೂರು ವರ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದೆ. ಪ್ರಜ್ವಲ್ ರೇವಣ್ಣ ರೇಪಿಸ್ಟ್ ಅನ್ನೋದು ನಿನ್ನೆಯೇ ಸಾಬೀತಾಗಿದ್ರಿಂದ ಕೋರ್ಟ್ ದೋಷಿ ಅಂತ ತೀರ್ಪು ನೀಡಿತ್ತು. ಇವತ್ತಿಗೆ ಆದೇಶವನ್ನ ಕಾಯ್ದಿರಿಸಿತ್ತು. ಇವತ್ತು ಸಂಜೆ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಸರಿಯಾಗಿ ಪ್ರಜ್ವಲ್ ರೇವಣ್ಣನಿಗೆ ಸಾಯೋವರೆಗೂ ಜೈಲು ಶಿಕ್ಷೆ ವಿಧಿಸಿ ಆದೇಶಿಸಿದೆ. ಕೇವಲ ನಾಲ್ಕು ತಿಂಗಳ ದಾಖಲೆ ಸಮಯದಲ್ಲೇ ಜಡ್ಜ್ ಸಂತೋಷ್ ಗಜಾನನ ಭಟ್ ಈ ತೀರ್ಪು ಪ್ರಕಟಿಸಿದ್ದಾರೆ. ಇದರೊಂದಿಗೆ ಮೂರು ಅತ್ಯಾಚಾರ ಪ್ರಕರಣ, ಒಂದು ಲೈಂಗಿಕ ದೌರ್ಜನ್ಯ ಸೇರಿ ಒಟ್ಟು ನಾಲ್ಕು ಪ್ರಕರಣಗಳ ಪೈಕಿ ಒಂದರಲ್ಲಿ ತೀರ್ಪು ಬಂದಿದೆ. ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅನ್ನೋದು ಸಾಬೀತಾಗಿದೆ. ಆದ್ರೆ ಇದಕ್ಕೂ ಮೊದಲು ಬೆಳಗ್ಗೆಯಿಂದ ಕೋರ್ಟ್ನಲ್ಲಿ ಸಾಕಷ್ಟು ವಾದ ಪ್ರತಿವಾದಗಳು ನಡೆಯಿತು.
ಪ್ರಜ್ವಲ್ ಕೃತ್ಯ ಅತ್ಯಂತ ಹೀನವಾದುದು. ಜೀವನೋಪಾಯಕ್ಕಾಗಿ ಸಂತ್ರಸ್ತೆ ಕೆಲಸಕ್ಕೆ ಬಂದಿದ್ರು. ಅನಕ್ಷರಸ್ಥ ಮಹಿಳೆ ಮೇಲೆ ನೀಚ ಕೃತ್ಯ ಎಸಗಲಾಗಿದೆ. ವಿಡಿಯೋಗಳನ್ನು ಮಾಡಿಕೊಂಡು ಖುಷಿ ಪಟ್ಟಿದ್ದಾರೆ. ವಿಡಿಯೋ ಹೊರಬಂದಿದ್ರಿಂದ ಸಂತ್ರಸ್ತೆ ನೊಂದಿದ್ರು. ಮಾನಸಿಕ ಹಿಂಸೆಯಿಂದ ಆತ್ಮಹತ್ಯೆಗೂ ಯತ್ನಿಸಿದ್ರು. ಪ್ರಜ್ವಲ್ ಓರ್ವ ಅಶ್ಲೀಲ ಚಟಗಾರನಾಗಿದ್ದಾನೆ. ಅಪರಾಧಿ ವಿರುದ್ಧ ಇನ್ನೂ ಮೂರು ಕೇಸ್ ತನಿಖೆಯಲ್ಲಿವೆ. ಸಮಾಜದಲ್ಲಿ ಉನ್ನತ ಸ್ಥಾನ ಹೊಂದಿದ್ದ ವ್ಯಕ್ತಿ ಈತ. ಆದ್ರೆ ಈತ ಹೀನಕೃತ್ಯ ಮಾಡಿ ಪಶ್ಚಾತ್ತಾಪ ಪಟ್ಟಿಲ್ಲ. ಸಂತ್ರಸ್ತೆ ಬೇಡಿದ್ರೂ ಅತ್ಯಾಚಾರ ಮಾಡಿದ ಅಪರಾಧಿ ವಿಡಿಯೋ ಮಾಡಿದ್ದು ಈತನ ವಿಕೃತ ಮನಸ್ಥಿತಿಗೆ ಕನ್ನಡಿ. ಇಂಥ ನೀಚ ವ್ಯಕ್ತಿಗೆ ಗರಿಷ್ಠ ಶಿಕ್ಷೆ ಕೊಡಬೇಕು. ಆ ಶಿಕ್ಷೆ ಸಮಾಜಕ್ಕೆ ಕಠಿಣ ಸಂದೇಶ ರವಾನಿಸಬೇಕು. ಅಪರಾಧಿಗೆ ಜೀವಾವಧಿ ಶಿಕ್ಷೆಯನ್ನೇ ವಿಧಿಸಬೇಕು.
ಅಪರಾಧಿ ಪ್ರಜ್ವಲ್ಗೆ ಎಲ್ಲ ಅನುಕೂಲವಿತ್ತು. ಅತಿ ಕಿರಿಯ ವಯಸ್ಸಿನಲ್ಲಿ ಸಂಸದರಾಗಿದ್ದ ವ್ಯಕ್ತಿ. ಅಪರಾಧಿ ಕುಟುಂಬವು ರಾಜಕೀಯವಾಗಿ ಪ್ರಬಲರು. ಹೀಗಾಗಿ ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆ ವಿಧಿಸಲೇಬೇಕು. ಜೊತೆಗೆ ಸಂತ್ರಸ್ತೆಗೆ ಸಾಮಾಜಿಕ ಆರ್ಥಿಕ ಭದ್ರತೆ ಸಿಗಬೇಕು. ಸಂತ್ರಸ್ತೆ ಅನುಭವಿಸಿದ ಅವಮಾನ, ಮುಜುಗರ ಅತೀವ. ಹೀಗಾಗಿ ದೊಡ್ಡ ಮೊತ್ತದ ದಂಡವನ್ನ ಅಪರಾಧಿಗೆ ವಿಧಿಸಿ ಆ ದಂಡದ ಮೊತ್ತವನ್ನು ಸಂತ್ರಸ್ತೆಗೆ ಪರಿಹಾರವಾಗಿ ನೀಡಬೇಕು.
ಪ್ರಜ್ವಲ್ ಹಣಕ್ಕಾಗಿ ರಾಜಕೀಯಕ್ಕೆ ಬಂದವರಲ್ಲ, ಜನಸೇವೆಯೇ ಅವರ ಉದ್ದೇಶ ಆಗಿತ್ತು. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಷಡ್ಯಂತ್ರ ಆಗಿದೆ. ವಿಡಿಯೋಗಳನ್ನ ದುರುದ್ದೇಶದಿಂದ ಹರಿಬಿಡಲಾಗಿದೆ. ಇದು ರಾಜಕೀಯವಾಗಿ ನಡೆಸಿದ ದೊಡ್ಡ ಕುತಂತ್ರ. ಸಂತ್ರಸ್ತೆಗಿಂತಲೂ ಪ್ರಜ್ವಲ್ಗೆ ಹೆಚ್ಚು ಹಾನಿಯಾಗಿದೆ. ಪ್ರಜ್ವಲ್ ಇನ್ನೂ ಕೇವಲ ಮೂವತ್ನಾಲ್ಕು ವರ್ಷದ ಯುವಕ ಅಷ್ಟೇ. ಬಾಳಿ ಬದುಕಬೇಕಾಗಿದ್ದು ಅತಿ ಕಡಿಮೆ ಶಿಕ್ಷೆ ನೀಡಬೇಕು.
ಪ್ರಜ್ವಲ್ ರೇವಣ್ಣ, ನೀನು ಎಷ್ಟು ಓದಿದ್ಯಾ?
ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಪದವೀಧರ, ಮೆರಿಟ್ ವಿದ್ಯಾರ್ಥಿಯಾಗಿದ್ದೆ. ಸಂಸದನಾಗಿ ಉತ್ತಮ ಕೆಲಸ ಮಾಡಿದ್ದೇನೆ. ರಾಜಕೀಯದಲ್ಲಿ ವೇಗವಾಗಿ ಬೆಳೆದೆ. ಇದೇ ನನ್ನ ಜೀವನಕ್ಕೆ ಮುಳುವಾಯಿತು. ಆರು ತಿಂಗಳಿಂದ ನನ್ನ ತಂದೆ ತಾಯಿ ಮುಖ ನೋಡಿಲ್ಲ. ದಯವಿಟ್ಟು ಕರುಣೆ ತೋರಿಸಿ.
ಹೀಗೆ ಕೋರ್ಟ್ನಲ್ಲಿ ಬೆಳಗ್ಗೆಯಿಂದ ವಾದ ಪ್ರತಿವಾದಗಳು ನಡೆಯಿತು. ಕಟಕಟೆಯಲ್ಲೇ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕಿ ನ್ಯಾಯಾಲಯದ ಮುಂದೆ ಮಾನವೀಯತೆ ಅನ್ನೋ ಅಸ್ತ್ರಾನೂ ಬಳಸಿದ್ದ. ಆದ್ರೆ ಕೋರ್ಟ್ ಕಾನೂನನ್ನ ಬಿಟ್ಟು ಅಪರಾಧಿಯ ಕಣ್ಣೀರನ್ನ ಪರಿಗಣಿಸಲಿಲ್ಲ. ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ತೀರ್ಪು ಕೊಡ್ತೀವಿ ಅಂತ ಹೇಳಿ ಮುಂದೂಡಿಕೆ ಮಾಡ್ತು. ಆಮೇಲೆ ಮತ್ತೆ ಇಡೀ ಪ್ರಕರಣವನ್ನ ಕೂಲಂಕುಷವಾಗಿ ನೋಡಿ ಓದಿ ಹೇಳಿದ ನ್ಯಾಯಾಧೀಶರು ಪ್ರಜ್ವಲ್ ರೇವಣ್ಣ ಸಾಯೋವರೆಗೂ ಜೈಲಲ್ಲಿರೋದೇ ಸೂಕ್ತ ಅಂತ ತೀರ್ಪು ಕೊಟ್ರು. ಜೊತೆಗೆ ಪ್ರಜ್ವಲ್ ರೇವಣ್ಣಗೆ ಹನ್ನೊಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಯಷ್ಟು ದಂಡಾನು ಹಾಕಿದ್ದು, ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ಸಂತ್ರಸ್ತೆಗೆ ಪರಿಹಾರವಾಗಿ ನೀಡಬೇಕು ಅಂತ ಆದೇಶ ಮಾಡಿದ್ರು. ಕೋರ್ಟ್ ಆದೇಶ ಬರ್ತಿದ್ದಂತೆ ಕಟಕಟೆಯಲ್ಲದೆ ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣ ಬಿಕಿ ಬಿಕಿ ಅಳ್ತಿದ್ದ. ಕೊನೆಗೆ ಪೊಲೀಸರು ಪ್ರಜ್ವಲ್ ರೇವಣ್ಣನನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಿದ್ರು. ಇವತ್ತಿನಿಂದ ಸಾಯೋವರೆಗೂ ಪ್ರಜ್ವಲ್ ರೇವಣ್ಣ ಜೈಲಲ್ಲದೆ ಕಂಬಿ ಹಿಂದೆ ಜೀವನ ಕಳೀಬೇಕಿದೆ. ಪ್ರಜ್ವಲ್ ರೇವಣ್ಣ ಬಿಡುಗಡೆಗೆ ದಾರಿನೇ ಇಲ್ವ? ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅನ್ನೋದು ಸಾಬೀತಾಗಿದೆ. ಇನ್ನು ಮೂರು ಪ್ರಕರಣಗಳು ತನಿಖೆ ಆಗ್ತಾಗಿದ್ದು ಆ ಪ್ರಕರಣದ ತೀರ್ಪುಗಳು ಹೊರಬಂದಿಲ್ಲ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಬಿಡುಗಡೆ ಆಗಬಹುದು, ಜಾಮೀನು ಪಡೆದು ಹೊರಗೆ ಬರಬಹುದು ಅನ್ನೋದೆಲ್ಲ ಸದ್ಯಕ್ಕೆ ಬರೀ ಕಲ್ಪನೆ. ಆದರೂ ಪ್ರಜ್ವಲ್ ರೇವಣ್ಣ ಕಾನೂನು ಹೋರಾಟಕ್ಕೆ ಸಂವಿಧಾನದಲ್ಲಿ ಅವಕಾಶಗಳಿವೆ. ಹೈಕೋರ್ಟ್ಗೆ ಇಂದಿನ ಆದೇಶ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಬಹುದು. ಜೀವನ ಪರ್ಯಂತ ಶಿಕ್ಷೆ ಕಡಿಮೆ ಕೋರಿ ಮೇಲ್ಮನವಿ ಹಾಕಬಹುದು. ಶಿಕ್ಷೆಯನ್ನು ಅಮಾನತ್ತಿನಲ್ಲಿಟ್ಟು ಜಾಮೀನು ಕೊಡಲು ಕೇಳಬಹುದು. ಹೈಕೋರ್ಟ್ನಲ್ಲಿ ಆಗದಿದ್ರೆ ಸುಪ್ರೀಂ ಕೋರ್ಟ್ಗೂ ಹೋಗಬಹುದು. ಸುಪ್ರೀಂ ಕೋರ್ಟಿನಲ್ಲಿ ಆಗದಿದ್ರೆ ರಾಷ್ಟ್ರಪತಿಗೂ ಮನವಿ ಸಲ್ಲಿಸಬಹುದು. ಬರೀ ಒಂದೇ ಒಂದು ಕೇಸಾಗಿದ್ರೆ ಪ್ರಜ್ವಲ್ ರೇವಣ್ಣನಿಗೆ ಏನಾದ್ರೂ ಸ್ವಲ್ಪ ರಿಲೀಫ್ ಸಿಗ್ತಾಗಿತ್ತೇನೋ. ಆದ್ರೆ ಇನ್ನೂ ಮೂರು ಪ್ರಕರಣಗಳು ವಿಚಾರಣೆ ಹಂತದಲ್ಲಿದೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಮೇಲ್ಮನವಿ ಹಾಕಿದ್ರು ಪ್ರಯೋಜನವಿಲ್ಲ ಅನ್ನೋದು ಸಂತ್ರಸ್ತೆ ಪರ ವಕೀಲರ ವಾದ. ಏನೇ ಆಗ್ಲಿ, ದೇವ್ರು ದಿಂಡ್ರು ಪೂಜೆ ಪುನಸ್ಕಾರ ಅಂತ ಜನರ ಮುಂದೆ ಪೋಸ್ ಕೊಡ್ತಿದ್ದ ಪ್ರಜ್ವಲ್ ರೇವಣ್ಣ ನಾಲ್ಕು ಗೋಡೆ ಮಧ್ಯೆ ಮಾಡಿದ ಕೃತ್ಯ ಘನಘೋರ ಅಂತ ಕೋರ್ಟ್ ತೀರ್ಮಾನಕ್ಕೆ ಬಂದಿದೆ. ಸಾಯೋವರೆಗೂ ಜೈಲು ಶಿಕ್ಷೆ ವಿಧಿಸಿದೆ. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಾದ ಶಿಕ್ಷೆ ದೇಶಕ್ಕೆ ಮಾದರಿ ಅಂದ್ರೆ ತಪ್ಪಾಗಲ್ಲ. ಮಂಜುನಾಥ್ ಎನ್ ಹಾಗೂ Muniraju, crime bureau, news eighteen.
ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅಂತ ಕೋರ್ಟ್ ಸಾಯೋವರೆಗೂ ಜೈಲಲ್ಲಿ ಇರೋದಕ್ಕೆ ತೀರ್ಪು ಬರೆದಿದೆ. ಆದ್ರೆ ಇದು ಬರೀ ಒಂದು ಕೇಸ್ನಲ್ಲಿ ಮಾತ್ರ. ಯಾಕಂದ್ರೆ ಪ್ರಜ್ವಲ್ ಮೇಲೆ ಇನ್ನೂ ಮೂರು ಪ್ರಕರಣಗಳಿದ್ದು ಆ ಕೇಸ್ಗಳ ತೀರ್ಪು ಹೊರಗೆ ಬಂದಿಲ್ಲ. ಪ್ರಜ್ವಲ್ ತಂದೆ HD Revanna ಮೇಲೂ ಲೈಂಗಿಕ ದೌರ್ಜನ್ಯದ ಕೇಸ್ ಇದ್ದು ಬಂಧನದ ಭೀತಿ ಶುರುವಾಗಿದೆ. ಪ್ರಜ್ವಲ ತಾಯಿ ಭವಾನಿ ರೇವಣ್ಣಗೂ ಅಪಹರಣ ಕೇಸ್ ಮುಳುವಾಗುವ ಆತಂಕ ಎದುರಾಗಿದೆ. ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣ ಕೇಸಲ್ಲಿ ಮನೆ ಕೆಲಸದ ಮಹಿಳೆಯನ್ನ ಬೆದರಿಸಿ ಅತ್ಯಾಚಾರ ಎಸಗಿರುವುದು ಸಾಬೀತಾಗಿದೆ. ಕೆಆರ್ ನಗರ ವ್ಯಾಪ್ತಿಯ ನಲವತ್ತೇಳು ವರ್ಷದ ಮಹಿಳೆ ಮೇಲೆ ಪ್ರಜ್ವಲ್ ಎಸಗಿದ್ದ ದೌರ್ಜನ್ಯ ಸಾಬೀತಾಗಿದ್ದು, ನ್ಯಾಯಮೂರ್ತಿ ಸಂತೋಷ್ ಗಜಾನನ ಅವರ ಪೀಠ ಸಾಯುವವರೆಗೂ ಜೈಲು ಶಿಕ್ಷೆಯನ್ನು ವಿಧಿಸಿದೆ. ಅಶ್ಲೀಲ ವಿಡಿಯೋಗಳಲ್ಲಿ ಎಲ್ಲೂ ಪ್ರಜ್ವಲ್ ರೇವಣ್ಣನ ಮುಖ ಚಹರೆ ಇರಲಿಲ್ಲ. ಪ್ರಜ್ವಲ್ ರೇವಣ್ಣ ಅದೆಷ್ಟೇ ಬುದ್ಧಿವಂತನಾಗಿದ್ದರೂ ಆತನ ಎಡಗೈ ಮಧ್ಯದ ಬೆರಳಿನಲ್ಲಿರುವ ಮಚ್ಚೆ ಮತ್ತು ಎಡಗೈಯಲ್ಲಿ ಗಾಯದ ಗುರುತು ಹಾಗೂ ದೇಹದ ಕೆಲವು ಭಾಗಗಳಿಂದ ಇದು ಪ್ರಜ್ವಲ್ ರೇವಣ್ಣನೇ ಎಂದು ಗುರುತಿಸಲಾಗಿತ್ತು. ಡಿಎನ್ಎ ಪರೀಕ್ಷೆಗಳು ಸಂತ್ರಸ್ತೆಯ ಬಟ್ಟೆಯಲ್ಲಿದ್ದ ವೀರ್ಯಾಣುಗಳ ಆಧಾರದ ಮೇಲೆ ಪ್ರಜ್ವಲ್ ರೇವಣ್ಣನೇ ಅಪರಾಧಿ ಅನ್ನೋದು ಸಾಬೀತಾಗಿತ್ತು. ಪ್ರಜ್ವಲ್ ರೇವಣ್ಣನ ಜನನಾಂಗದ ಬಗ್ಗೆಯೂ ಟರ್ಕಿ ತಂತ್ರಜ್ಞಾನ ಬಳಸಿ ಈತನೇ ಅಪರಾಧಿ ಅನ್ನೋದನ್ನ ಎಸ್ಐಟಿ ಸಾಬೀತುಪಡಿಸಿತ್ತು. ಧ್ವನಿ ಪರೀಕ್ಷೆ, ಪ್ರಜ್ವಲ್ ಮೊಬೈಲ್ನಲ್ಲಿದ್ದ ಅಶ್ಲೀಲ ವಿಡಿಯೋಗಳು, ಫೋಟೋಗಳು ಕೂಡ ಪ್ರಮುಖ ಸಾಕ್ಷಿಗಳಾಗಿತ್ತು. ಅಂದ್ಹಾಗೆ ಪ್ರಜ್ವಲ್ ಅತ್ಯಾಚಾರ ಪುರಾಣಗಳು ಇಷ್ಟಕ್ಕೆ ಮುಗಿದಿಲ್ಲ. ಪ್ರಜ್ವಲ್ ಮೇಲೆ ಇನ್ನೂ ಮೂರು ಪ್ರಕರಣಗಳು ದಾಖಲಾಗಿದ್ದು ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗಿದೆ. ಬರೀ ಪ್ರಜ್ವಲ್ ರೇವಣ್ಣ ಮಾತ್ರ ಅಲ್ಲ, ಪ್ರಜ್ವಲ್ ರೇವಣ್ಣ ಅಪ್ಪ ಮಾಜಿ ಸಚಿವ HD Revanna ಮೇಲೂ ಲೈಂಗಿಕ ಕಿರುಕುಳ ಕೊಟ್ಟಿರುವ ಪ್ರಕರಣವಿದೆ. ಪ್ರಜ್ವಲ್ ತಾಯಿ ಭವಾನಿ ರೇವಣ್ಣಗೂ ಬಂಧನದ ಭೀತಿ ಎದುರಾಗಿದೆ. ಸಂತ್ರಸ್ತೆಯನ್ನ ಅಪಹರಿಸಿದ್ದು, ಬೆದರಿಕೆ ಹಾಕಿದ್ದು, ಆಮೇಲೆ ಅಪಹರಣಕಾರರು ಸಂತ್ರಸ್ತೆಯನ್ನ ಬಿಟ್ಟು ಕಳಿಸಿದ ಕೇಸ್ಗಳು ಈಗಲೂ ರೇವಣ್ಣನವರ ಇಡೀ ಕುಟುಂಬದ ಮೇಲೆ ತೂಗಾಡ್ತಿದೆ. ಆ ಕೇಸ್ಗಳ ವಿವರ ನೋಡೋದಾದ್ರೆ, C I D cyber crime police ಠಾಣೆಗೆ ಕೆಆರ್ ನಗರದ ಮೂಲದ ಸಂತ್ರಸ್ತೆ ದೂರು ನೀಡಿದ್ರು. ಅತ್ಯಾಚಾರ, ಬೆದರಿಕೆ, ದೌರ್ಜನ್ಯ ಇತರೆ ಆರೋಪಗಳನ್ನು ಸಂತ್ರಸ್ತೆ ಮಾಡಿದ್ದು ಐದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೂರು ದಾಖಲಾಗಿತ್ತು. ಒಟ್ಟು ನೂರ ಇಪ್ಪತ್ತೊಂದು ಸಾಕ್ಷ್ಯಗಳನ್ನು ಪರಿಗಣಿಸಿ ಇವತ್ತು ಶಿಕ್ಷೆ ಪ್ರಕಟವಾಗಿದ್ದು, ಸಾವಿರದ ಎಂಟುನೂರ ಹತ್ತು ಪುಟ ಚಾರ್ಜ್ ಶೀಟ್ ಆಧರಿಸಿ ಜೀವನ ಪರ್ಯಂತ ಜೈಲು ಶಿಕ್ಷೆ ಆಗಿದೆ. ಪ್ರಜ್ವಲ್ ರೇವಣ್ಣ ಕೇಸ್ ಟೂ ದಾಖಲಾಗಿರುವುದು ಸಿಐಡಿ ಪೊಲೀಸ್ ಠಾಣೆಯಲ್ಲಿ. ಹಾಸನ ಮೂಲದ ಮಹಿಳೆ ನೀಡಿರುವ ದೂರು ಇದಾಗಿದ್ದು, ಅತ್ಯಾಚಾರ, ಬೆದರಿಕೆ, ಲೈಂಗಿಕ ಕಿರುಕುಳ ಸೇರಿ ಇತರೆ ಪ್ರಕರಣಗಳು ದಾಖಲಾಗಿದೆ. ಸಂತ್ರಸ್ತೆ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದೂರು ನೀಡಿದ್ದು, ಇಲ್ಲಿಯವರೆಗೂ ನೂರ ಇಪ್ಪತ್ತಾರು ಸಾಕ್ಷಿಗಳ ವಿಚಾರಣೆ ಮಾಡಿ ಮುಗಿಸಿದ ಸಿಐಡಿ ವಿಶೇಷ ತನಿಖಾ ತಂಡ. ಒಟ್ಟು ಸಾವಿರದ ಆರುನೂರ ತೊಂಬತ್ತು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರುವ ಸಿಐಡಿ ಎಸ್ಐಟಿ ಟೀಮ್ ಇನ್ನೂ ಪ್ರಕರಣವನ್ನ ವಿಚಾರಣೆ ಹಂತದಲ್ಲಿಟ್ಟಿದೆ.
ಪ್ರಜ್ವಲ್ ರೇವಣ್ಣನ ಮೇಲಿರುವ ಮೂರನೇ ಕೇಸಿದು. ಸಿಐಡಿ ಸೈಬರ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಮೂರನೇ ಸಂತ್ರಸ್ತೆ ನೀಡಿರುವ ದೂರಿನ ಮೇಲೆ ಎಫ್ಐಆರ್ ಆಗಿತ್ತು. ಒಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಾಖಲಾಗಿದ್ದ ಈ ದೂರಿನಲ್ಲಿ ಪ್ರಜ್ವಲ್ ರೇವಣ್ಣ ಪ್ರಕರಣದ ನೇರ ಆರೋಪಿಯಾಗಿದ್ದಾನೆ. ಲೈಂಗಿಕ ಕಿರುಕುಳ, ದೌರ್ಜನ್ಯ, ಕೊಲೆ ಬೆದರಿಕೆ ಸೇರಿದಂತೆ IT ಆಕ್ಟ್ನಡಿ ದಾಖಲಾಗಿರುವ ದೂರು ಇದು. ತನಿಖೆ ಮುಗಿಸಿ ಆರುನೂರ ಎಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರುವ ಸಿಐಡಿ ಎಸ್ಐಟಿ ಟೀಮ್ ಒಟ್ಟು ಎಪ್ಪತ್ನಾಲ್ಕು ಸಾಕ್ಷಿಗಳ ಹೇಳಿಕೆ ದಾಖಲಿಸಿಕೊಂಡಿದೆ. ಇದಿಷ್ಟು ಪ್ರಜ್ವಲ್ ರೇವಣ್ಣ ಮೇಲಿರುವ ಕೇಸ್ಗಳಾದ್ರೆ ಪ್ರಜ್ವಲ್ ಜೊತೆ ಅವರ ತಂದೆ HD Revanna ಮೇಲೂ ಇನ್ನೊಂದು ದೂರು ದಾಖಲಾಗಿದೆ. ಹೊಳೆನರಸೀಪುರ ಟೌನ್ ಠಾಣೆಯಲ್ಲಿ ಎರಡನೇ ಸಂತ್ರಸ್ತೆ ದೂರು ನೀಡಿದ್ರು. ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಾಖಲಾಗಿರುವ ದೂರು ಇದಾಗಿದ್ದು, ಪ್ರಜ್ವಲ್ ಜೊತೆ ತಂದೆ HD Revanna ಮೇಲೂ ದೂರು ದಾಖಲಾಗಿದೆ. ಮಗನ ಜೊತೆ ಅಪ್ಪನೂ ಲೈಂಗಿಕ ಕಿರುಕುಳ ನೀಡಿದ್ದು, ಅತ್ಯಾಚಾರ ಮಾಡಿದ್ದು, ಬೆದರಿಕೆಯನ್ನು ಹಾಕಿದ್ದಾರೆ ಅನ್ನೋ ಜೊತೆಗೆ IT act ಅಡಿ ಪ್ರಕರಣ ದಾಖಲಾಗಿತ್ತು. ಒಟ್ಟು ಎರಡು ಸಾವಿರದ ಮುನ್ನೂರ ಅರವತ್ತು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರುವ ಸಿಐಡಿ ಎಸ್ಐಟಿ ಅಧಿಕಾರಿಗಳು ನೂರ ಐವತ್ಮೂರು ಸಾಕ್ಷಿಗಳ ಹೇಳಿಕೆ ದಾಖಲಿಸಿಕೊಂಡಿದೆ. ತನಿಖೆ ಮುಗಿದಿದ್ದು ಟ್ರಯಲ್ಗೆ ಕೋರ್ಟ್ಗೆ ಎಸ್ಐಟಿ ಮನವಿಯನ್ನು ಮಾಡಿದೆ. ಇನ್ನು ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿದ್ದಾಗ ಸಂತ್ರಸ್ತೆಯನ್ನ ಅಪಹರಣ ಮಾಡಿದ ಕೇಸಿದೆ. ಇದರಲ್ಲಿ HD Revanna, ರೇವಣ್ಣ ಪತ್ನಿ ಭವಾನಿ ರೇವಣ್ಣ ಸೇರಿ ಒಂಬತ್ತು ಜನ ಪ್ರಮುಖ ಆರೋಪಿಗಳು ಅಂತ ಎಫ್ಐಆರ್ ಆಗಿತ್ತು. ಆ ಕೇಸ್ನ ವಿವರ ನೋಡೋದಾದ್ರೆ, ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂತ್ರಸ್ತೆಯ ಪುತ್ರ ನನ್ನ ತಾಯಿಯನ್ನ ಅಪಹರಣ ಮಾಡಿದ್ದಾರೆ ಅಂತ ದೂರು ಕೊಟ್ಟಿದ್ರು. ಅಪಹರಣ ಮಾಡಿದ್ದಲ್ಲದೆ ಕೊಲೆ ಬೆದರಿಕೆ, ಹಲ್ಲೆ ನಡೆಸಿ ಪ್ರಕರಣ ಮುಚ್ಚಿ ಹಾಕಲು ಒಳಸಂಚು ನಡೆಸಿದ ಆರೋಪದಡಿ ಎಫ್ಐಆರ್ ಆಗಿತ್ತು. ಈ ಎಫ್ಐಆರ್ನಲ್ಲಿ ಮಾಜಿ ಸಚಿವ HD Revanna, ರೇವಣ್ಣ ಪತ್ನಿ ಭವಾನಿ ರೇವಣ್ಣ, ಸತೀಶ್ ಬಾಬು, ಸುಜಯ್, ಮನುಗೌಡ, ಮಧು, ಕೀರ್ತಿ, ರಾಜಗೋಪಾಲ್, ಅಜಿತ್ ಸೇರಿ ಒಟ್ಟು ಒಂಬತ್ತು ಆರೋಪಿಗಳ ಮೇಲೆ ಪ್ರಕರಣ ದಾಖಲಾಗಿತ್ತು. ಈಗಾಗಲೇ ತನಿಖೆ ನಡೆಸಿ ಎರಡು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಒಟ್ಟು ನೂರ ಮೂವತ್ಮೂರು ಸಾಕ್ಷಿಗಳ ಹೇಳಿಕೆ ದಾಖಲಿಸಿರುವ ಎಸ್ಐಟಿ ತನಿಖೆ ಮುಗಿಸಿದ್ದು ಟ್ರಯಲ್ಗೆ ಕೋರ್ಟ್ಗೂ ಮನವಿ ಮಾಡಿದೆ. ಇದಿಷ್ಟು ಪ್ರಜ್ವಲ್ ರೇವಣ್ಣ ಮತ್ತು ಫ್ಯಾಮಿಲಿ ಮೇಲಿರುವ ಪ್ರಕರಣಗಳು. ಇನ್ನು ಪ್ರಜ್ವಲ್ ಸಹೋದರ ಸೂರಜ್ ರೇವಣ್ಣ ಮೇಲೂ ಲೈಂಗಿಕ ಪ್ರಕರಣ ದಾಖಲಾಗಿತ್ತು. ಆದರೆ ಇದು ಮಹಿಳೆ ಮೇಲಲ್ಲ, ಬದಲಿಗೆ ಪುರುಷನ ಮೇಲೆ. ಜೆಡಿಎಸ್ ಕಾರ್ಯಕರ್ತನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ ಎದುರಿಸ್ತಾ ಇರುವ ಎಂಎಲ್ಸಿ ಸೂರಜ್ ರೇವಣ್ಣ ಬಂಧನಾನೂ ಆಗಿ ಜೈಲು ವಾಸಾನೂ ಅನುಭವಿಸಿ ಆಮೇಲೆ ಜಾಮೀನು ಪಡೆದು ಹೊರಗೆ ಬಂದಿದ್ರು. ಕೊನೆಗೆ ಸಿಐಡಿ ಅಧಿಕಾರಿಗಳು ಬಿ ರಿಪೋರ್ಟ್ ಸಲ್ಲಿಸಿದ್ರಿಂದ ಸೂರಜ್ ರೇವಣ್ಣ ನಿಟ್ಟುಸಿರು ಬಿಟ್ಟಿದ್ರು. ಒಟ್ನಲ್ಲಿ ಇಡೀ ರೇವಣ್ಣನವರ ಕುಟುಂಬದ ಮೇಲೆ ದೂರುಗಳಿವೆ. ಪ್ರಜ್ವಲ್ ರೇವಣ್ಣ ಅಪರಾಧಿಯಾಗಿ ಸಾಯುವವರೆಗೂ ಜೈಲು ಶಿಕ್ಷೆಗೆ ಗುರಿಯಾಗಿದ್ರೆ ಭವಾನಿ ರೇವಣ್ಣ, HD Revanna ಭವಿಷ್ಯ ಏನಾಗುತ್ತೋ ಗೊತ್ತಿಲ್ಲ. Manjunath N, crime bureau, news eighteen. ಐದು ದಿನ ಕಳೆದ್ರೂ ಧರ್ಮಸ್ಥಳದ ಬುರುಡೆ ರಹಸ್ಯಗಳು ಪರಿಪೂರ್ಣವಾಗಿ ಬಿಚ್ಚಿಕೊಳ್ತಿಲ್ಲ. ಅನಾಮಿಕಾ ಪದೇ ಪದೇ ಹೇಳ್ತಾ ಇದ್ದಂತಹ ಒಂಬತ್ತನೇ ಸ್ಪಾಟ್ನಲ್ಲೂ ಹುಡುಕಾಡಿದ್ದಾಯಿತು, ಹತ್ತನೇ ಪಾಯಿಂಟ್ನಲ್ಲೂ ಶೋಧಿಸಿದ್ದಾಯಿತು. ಆದ್ರೆ ಮೂಳೆಗಳು ಮಾತ್ರ ಪತ್ತೆಯಾಗ್ತಿಲ್ಲ.
ಸ್ಪಾಟ್ ಒಂಬತ್ತರಲ್ಲಿ ಈಗ ಉತ್ಖನನ ಪ್ರಾರಂಭ ಆಗಿರುವಂತದ್ದು. ಒಂಬತ್ತರ ಸ್ಪಾಟ್ ರಿಂದ ಹದಿಮೂರವರೆಗೂ ಕೂಡ ಮೃತದೇಹಗಳ ಇದಾವೆ, ಇಲ್ಲಿ ಪತ್ತೆ ಆಗೇ ಆಗುತ್ತೆ ಅನ್ನೋ ರೀತಿಯಲ್ಲಿ, ಅವರು ಅವಶೇಷಗಳು ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಒಂದು ದೂರುದಾರ ಅದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದ. ಹೀಗಾಗಿ ಒಂಬತ್ತರತ್ತ ಎಲ್ಲರ ಒಂದು ಕುತೂಹಲ ಇದೆ.
ಆ ಇದೇ ಸ್ಪಾಟ್ ಅಲ್ಲಿ ಕಳೇಬರ ಸಿಕ್ಕೇ ಸಿಗುತ್ತೆಂಬ ವಿಶ್ವಾಸದಲ್ಲಿದ್ದಾನೆ. ಈ ನಿಟ್ಟಿನಲ್ಲಿ ಬಹಳಷ್ಟು ನಿರೀಕ್ಷೆ ಇದೆ ಮತ್ತು ಕುತೂಹಲ ಕೂಡ ಜನರಿಗೆ ಸಾಕಷ್ಟಿದೆ.
ಇಡೀ ರಾಜ್ಯದ ಚಿತ್ತವೇ ಇವತ್ತು ಧರ್ಮಸ್ಥಳದ ಸ್ಪಾಟ್ ನಂಬರ್ ಒಂಬತ್ತರ ಮೇಲೆ ನೆಟ್ಟಿತ್ತು. ಯಾಕಂದ್ರೆ ಧರ್ಮಸ್ಥಳದಲ್ಲಿ ಬುರುಡೆ ಹುಡುಕಾಟ ಶುರುವಾದ ದಿನದಿಂದಲೂ ಅನಾಮಿಕಾ ಹೇಳ್ತಾಗಿದ್ದದ್ದು ಒಂದೇ, ಪಾಯಿಂಟ್ ನಂಬರ್ ಒಂಬತ್ತರಿಂದ ಹುಡುಕಾಟ ಶುರು ಮಾಡಿಲ್ಲ, ಇಲ್ಲಿಂದಲೇ ಮೂಳೆಗಳ ರಾಶಿ ಸಿಗತ್ತೆ, ರಾಶಿ ರಾಶಿ ಹೆಣ ಹೂತು ಹಾಕಿದ್ದೇನೆ ಅಂತ ಹೇಳ್ತಿದ್ದ. ಮೊದಲೆರಡು ದಿನ ಪಾಯಿಂಟ್ ನಂಬರ್ ಒಂದು, point number two, point number three ಹಾಗೂ ಪಾಯಿಂಟ್ ನಂಬರ್ ನಾಲ್ಕರಲ್ಲಿ ಸಣ್ಣದೊಂದು ಸುಳಿವು ಸಿಗದಿದ್ದಾಗಲೂ ಈತ ಹೇಳಿದ್ದೊಂದೇ, ಒಂಬತ್ತನೇ ಪಾಯಿಂಟಿನಿಂದ ಹುಡುಕಾಟ ಶುರು ಮಾಡಿ ಅಂತ. ಆದ್ರೆ ಎಸ್ಐಟಿ ಟೀಮ್ ಮಾತ್ರ ಒನ್ ಬೈ ಒನ್ ಹುಡುಕಾಟ ನಡೆಸಿತ್ತು. ಅನಾಮಿಕಾ ಗುರುತಿಸಿದ ಎಂಟು ಸ್ಪಾಟ್ಗಳಲ್ಲಿ ಆರನೇ ಪಾಯಿಂಟ್ನಲ್ಲಿ ಮಾತ್ರ ಕೆಲವೊಂದಷ್ಟು ಮೂಳೆ ಸಿಕ್ಕಿದ್ದು ಬಿಟ್ರೆ ಬೇರೆಲ್ಲೂ ಅಸ್ಥಿ ಪಂಜರದ ಕುರುಹು ಸಿಕ್ಕಿರ್ಲಿಲ್ಲ. ಹೀಗಾಗಿ ಇವತ್ತಿನ ಕಾರ್ಯಾಚರಣೆ ಮೇಲೆ ಎಲ್ಲರೂ ಕಣ್ಣಿಟ್ಟಿದ್ರು. ಮೂಳೆ ಸಿಗುತ್ತಾ, ಇಡೀ ಅಸ್ಥಿ ಪಂಜರವೇ ಪತ್ತೆಯಾಗುತ್ತಾ ಅಂತ ಎಲ್ಲರೂ ಕಣ್ಣರಳಿಸಿ ಕಾಯ್ತಾಗಿದ್ರು. ಆದ್ರೆ ಆಗಿದ್ದೇ ಬೇರೆ. ಎಷ್ಟೇ ಹುಡುಕಾಡಿದ್ರು, ಆಳೆತ್ತರದ ಗುಂಡಿ ಹೊಡೆದ್ರು ಸಣ್ಣದೊಂದು ಕುರುಹು ಸಿಗಲಿಲ್ಲ. ಸ್ಪಾಟ್ ನಂಬರ್ ಒಂಬತ್ತರಲ್ಲೂ ಸಿಗಲಿಲ್ಲ ಬುರುಡೆ. ಮೂಲೆ ಮೂಲೆ ಜಾಲಾಡಿದ ಎಸ್ಐಟಿ ಪಡೆ. ಇವತ್ತು ಪಾಯಿಂಟ್ ನಂಬರ್ ಒಂಬತ್ತರಲ್ಲಿ ಹುಡುಕಾಟ ನಡೆಸಲಾಗುತ್ತೆ ಅನ್ನೋ ಕಾರಣಕ್ಕೆ ಅನಾಮಿಕಾ ಕೂಡ ತುಂಬಾನೇ ಆತ್ಮವಿಶ್ವಾಸದಲ್ಲಿದ್ದ. ಎಲ್ಲೂ ಸಿಗದಿದ್ರು ಈ ಜಾಗದಲ್ಲಂತೂ ಹೆಣದ ಕುರುಹು ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆಯಲ್ಲಿದ್ದ. ಹೀಗಾಗಿಯೇ ಎಸ್ಐಟಿ ಅಧಿಕಾರಿಗಳು ಕೂಡ ಇಂಚಿಂಚು ಜಾಗವನ್ನು ಬಿಡದಂತೆ ಶೋಧ ಕಾರ್ಯ ನಡೆಸಿದ್ರು. ಮೊದಲು ಕಾರ್ಮಿಕರ ಕೈಯಲ್ಲೇ ತುಂಬಾನೇ ಜಾಗರೂಕತೆಯಿಂದ ಕಾರ್ಯಾಚರಣೆ ನಡೆಸಲಾಯಿತು. ಮೂರು ಅಡಿಯಷ್ಟು ಆಳಕ್ಕೆ ಗುಂಡಿ ಹೊಡೆದ್ರು ಎಲ್ಲೂ ಸಣ್ಣದೊಂದು ಮೂಳೆಯೂ ಕಾಣ್ಲಿಲ್ಲ. ಹೀಗಾಗಿ ಜೆಸಿಬಿ ಕರೆಸಿದ ಎಸ್ಐಟಿ ಅಧಿಕಾರಿಗಳು ಹುಡುಕಾಟದ ತೀವ್ರತೆ ಹೆಚ್ಚಿಸಿದ್ರು.
ಇಲ್ಲಿ ಪ್ರಮುಖವಾಗಿ ಅವರು ಉತ್ಖನನ ಕಾರ್ಯವನ್ನ ಮಾಡುವಂಥದ್ದು. ಈಗ ಜೆ ಸಿ ಬಿ ಇದೆ, ಪೊಲೀಸರು ಇದ್ದಾರೆ, ಅವರೆಲ್ಲರೂ ಕೂಡ ಸುಪರ್ದಿಯನ್ನ ಮಾಡಿಕೊಂಡು ಆ ಒಂದು ಉತ್ಖನನ ಕಾರ್ಯವನ್ನ ಮಾಡ್ತಾ ಇರುವಂಥದ್ದು. ಸದ್ಯ ಇವತ್ತು ಸಾಕಷ್ಟು ಕುತೂಹಲ ಇದೆ.
ರಸ್ತೆ ಪಕ್ಕದ ಸ್ಪಾಟ್ ನಂಬರ್ ಒಂಬತ್ತರಲ್ಲಿ ಸಿಕ್ಕಿದ್ದು ಬರೀ ಮಣ್ಣು. ಅನಾಮಿಕಾ ಗುರುತಿಸಿದ್ದ ಸ್ಪಾಟ್ ನಂಬರ್ ಒಂಬತ್ತು ರಸ್ತೆ ಪಕ್ಕದಲ್ಲೇ ಇದ್ದಿದ್ರಿಂದ ಬಿಗಿ ಬಂದೋಬಸ್ತ್ನಲ್ಲಿ ಹುಡುಕಾಟ ನಡೆಸಲಾಯಿತು. ಪಾಯಿಂಟ್ ಮಾಡಿದ ಜಾಗದ ಸುತ್ತ ಪರದೆ ಕಟ್ಟೋದರ ಜೊತೆಗೆ ನೂರು ಮೀಟರ್ ದೂರದವರೆಗೂ ಮಾಧ್ಯಮದವರಿಗೆ ನಿರ್ಬಂಧ ಹಾಕಿದ್ರು. ಈಗ ಮೂಳೆ ಸಿಗತ್ತೆ, ಆಗ ಮೂಳೆ ಸಿಗತ್ತೆ ಅಂತ ಕಾದಿದ್ದೇ ಬಂತು. ಆದ್ರೆ ಯಾವ ಅಸ್ಥಿ ಪಂಜರದ ಸುಳಿವೇ ಸಿಗ್ಲಿಲ್ಲ. ಹೀಗಾಗಿ ಎರಡೂವರೆ ಗಂಟೆಗಳ ಕಾರ್ಯಾಚರಣೆಯನ್ನ ಮಧ್ಯಾಹ್ನ ಎರಡು ಗಂಟೆಗೆ ಕಂಪ್ಲೀಟ್ ಮಾಡಿದ್ರು.
ಸ್ಪಾಟ್ ನಂಬರ್ ಹತ್ತರಲ್ಲೂ ಸಿಗಲಿಲ್ಲ ಕಳೇಬರ ಕುರುಹು. ಒಂಬತ್ತನೇ ಸ್ಪಾಟ್ನಲ್ಲಿ ಏನೂ ಸಿಗದ ಕಾರಣ ಹತ್ತನೇ ಸ್ಥಳದತ್ತ ಎಲ್ಲರ ಚಿತ್ತ ನೆಟ್ಟಿತ್ತು. ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಹುಡುಕಾಟ ಶುರುವಾಗ್ತಿದ್ದಂತೆ ಮಳೆರಾಯ ಅಬ್ಬರಿಸೋದಕ್ಕೆ ಶುರು ಮಾಡಿದ್ದ. ಹೀಗಾಗಿ ಕೆಲಕಾಲ ಶೋಧ ಕಾರ್ಯ ನಿಲ್ಲಿಸಲಾಯಿತು. ಎರಡು ಅಡಿಯಷ್ಟು ಅಗೆದಿದ್ದ ಜಾಗದಲ್ಲಿ ಕಂಪ್ಲೀಟ್ ನೀರು ತುಂಬಿಕೊಂಡಿದ್ರಿಂದ ಮಣ್ಣು ಅಗೆಯೋದೇ ದೊಡ್ಡ ಸವಾಲಾಗಿತ್ತು. ಕೊನೆಗೆ ಮಳೆರಾಯ ಬಿಡುವು ಕೊಡ್ತಿದ್ದಂತೆ ಮತ್ತೆ ಹುಡುಕಾಟ ಶುರು ಮಾಡಿದ ಅಧಿಕಾರಿಗಳು ಎರಡು ತಾಸು ಜಾಲಾಡಿದ್ರು, ಯಾವುದೇ ಸುಳಿವು ಸಿಗಲಿಲ್ಲ. ಹೀಗಾಗಿ ಐದು ಮೂವತ್ತರ ಸುಮಾರಿಗೆ ಶೋಧ ಕಾರ್ಯ ಅಂತ್ಯಗೊಳಿಸಿದ್ರು. ಒಟ್ನಲ್ಲಿ ಐದನೇ ದಿನದ ಹುಡುಕಾಟವು ಕಂಪ್ಲೀಟ್ ಆಗಿದೆ. ಆದ್ರೆ ಎಲ್ಲೂ ಸಣ್ಣದೊಂದು ಮೂಳೆಯೂ ಸಿಕ್ಕಿಲ್ಲ. ಆರನೇ ಸ್ಪಾಟ್ನಲ್ಲಿ ಹದಿಮೂರು ಪೀಸ್ಗಳು ಸಿಕ್ಕಿದ್ದು ಬಿಟ್ರೆ ಬೇರೆಲ್ಲೂ ಕಳೆಬರದ ಕುರುಹುಗಳೇ ಇಲ್ಲ. ಇನ್ನುಳಿದಿರೋದು ಮೂರು ಜಾಗಗಳು ಮಾತ್ರ. ಹೀಗಾಗಿ ನಾಳೆಯ ಕಾರ್ಯಾಚರಣೆ ತೀವ್ರ ಕುತೂಹಲ ಕೆರಳಿಸಿದೆ. ಕಿಶನ್ ಶೆಟ್ಟಿ ಜೊತೆ ಗಂಗಾಧರ ವಾಗಟ, ನ್ಯೂಸ್ ಏಟೀನ್, ಧರ್ಮಸ್ಥಳ.
ಒಂದು ಕಡೆ ಬುರುಡೆ ಹುಡುಕುವಂತಹ ಕಾರ್ಯಾಚರಣೆ ನಡೀತಾ ಇದ್ರೆ, ಇನ್ನೊಂದು ಕಡೆ ಬುರುಡೆ ಬಗ್ಗೆ ಬಾಯ್ಬಿಟ್ಟ ಅನಾಮಿಕನಿಗೆ ಒತ್ತಡ ಹಾಕಲಾಗ್ತಾ ಇದೆಯಂತೆ. ಎಸ್ಐಟಿ ಟೀಮ್ನಲ್ಲಿದ್ದ ಇನ್ಸ್ಪೆಕ್ಟರ್ರೇ ಬೆದರಿಕೆ ಹಾಕ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿಬರ್ತದೆ. ಒಂದು ಇನ್ನೊಂದು ಕಡೆ ಕಲ್ಲೇರಿ ರಹಸ್ಯಕ್ಕೂ ಕೂಡ ಎಸ್ಐಟಿ ಕೈ ಹಾಕ್ತದೆ. ಧರ್ಮಸ್ಥಳದ ಬುರುಡೆ ರಹಸ್ಯಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಒಂದು ಕಡೆ ಅನಾಮಿಕ ಗುರುತು ಮಾಡಿದ್ದ ಜಾಗದಲ್ಲಿ ಹುಡುಕಾಟ ನಡೀತಿದ್ರೆ, ಇನ್ನೊಂದು ಕಡೆ ಮಹತ್ವದ ಬೆಳವಣಿಗೆಗಳಾಗ್ತಿವೆ. ಧರ್ಮಸ್ಥಳದಲ್ಲಿ ನಾನೇ ಹೆಣ ಹೂತಿದ್ದೇನೆ ಅಂತ ಹದಿಮೂರು ಸ್ಪಾಟ್ಗಳನ್ನ ಗುರುತಿಸಿರುವ ಅನಾಮಿಕನ ಮೇಲೆ ಒತ್ತಡ ಶುರುವಾಗಿದೆಯಂತೆ. ಅದು ಸಹ ಎಸ್ಐಟಿಯಲ್ಲಿರುವ ಇನ್ಸ್ಪೆಕ್ಟರೇ ಒತ್ತಡ ಹೇರಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತದೆ. ಪಿಐ ಮಂಜುನಾಥ್ ಗೌಡ ಮೇಲೆ ಹೊಸ ಬಾಂಬ್, ಕೇಸ್ ಹಿಂಪಡೆಯಲು ಹಾಕ್ತಿದ್ದಾರಂತೆ ಒತ್ತಡ. ಎಸ್ಐಟಿಯಲ್ಲಿ ಹಲವಾರು ಪೊಲೀಸ್ ಅಧಿಕಾರಿಗಳಿದ್ದಾರೆ. ಅದರಲ್ಲಿ ಶಿರಸಿ ಠಾಣೆಯಲ್ಲಿ ಕೆಲಸ ಮಾಡ್ತಿರೋ ಪಿಐ ಮಂಜುನಾಥ ಗೌಡ ಸಹ ಒಬ್ರು. ಇವರ ಮೇಲೆಯೇ ಈಗ ಸ್ಫೋಟಕ ಆರೋಪ ಕೇಳಿ ಬರ್ತಿರೋದು. ಅನಾಮಿಕ ವ್ಯಕ್ತಿಗೆ ಪಿಐ ಮಂಜುನಾಥ್ ಬೆದರಿಕೆ ಹಾಕ್ತಿದ್ದಾರೆ ಅಂತ ವಕೀಲರ ತಂಡ ಸಿಡಿದೆದ್ದಿದೆ. ಆಗಸ್ಟ್ ಒಂದರಂದು ಅನಾಮಿಕನಿಗೆ ಬೆದರಿಕೆ ಹಾಕಿದ್ದಾರಂತೆ. ಬೆಳ್ತಂಗಡಿಯ ಪೊಲೀಸ್ ಠಾಣೆಯಲ್ಲಿ ಪಿಐ ಮಂಜುನಾಥ ಗೌಡ ಬೆದರಿಸಿದ್ದಾರಂತೆ. ಎಸ್ಐಟಿ ಕಚೇರಿಯಲ್ಲೇ ಬಾಗಿಲು ಮುಚ್ಚಿ ಬೆದರಿಕೆ ಹಾಕಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತದೆ. ನೀನು ಜೈಲಿನಲ್ಲೇ ಕಾಲ ಕಳೆಯಬೇಕಾಗುತ್ತೆ, ನಿನ್ನನ್ನ ಕಸ್ಟಡಿಗೆ ಪಡೆಯಬೇಕಾಗುತ್ತೆ ಅಂತ ಅನಾಮಿಕನಿಗೆ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಬೆದರಿಕೆ ಹಾಕಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಯಾವಾಗ ಇಂಥದ್ದೊಂದು ಆರೋಪ ಕೇಳಿ ಬಂತೋ ವಕೀಲರ ತಂಡ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮಹಂತಿಗೆ ದೂರು ನೀಡಿದೆ. ಎಸ್ಐಟಿ ತಂಡದಿಂದ ಮಂಜುನಾಥ್ ಗೌಡರನ್ನ ದೂರ ಇಡಬೇಕು, ಇಲ್ದಿದ್ರೆ ಅನಾಮಿಕನನ್ನ ತನಿಖೆಗೆ ಕಳಿಸಲ್ಲ ಅಂತ ದೂರು ನೀಡಿದೆಯಂತೆ. ಈ ಎಲ್ಲ ಬೆಳವಣಿಗೆಗಳಾಗ್ತಿರೋ ಹೊತ್ತಲ್ಲೇ ಪಿಐ ಮಂಜುನಾಥ್ ಗೌಡ ಇವತ್ತು ಕಣ್ಮರೆಯಾಗಿದ್ರು. ಇವತ್ತಿನ ಕಾರ್ಯಾಚರಣೆಯಲ್ಲಿ ಇನ್ಸ್ಪೆಕ್ಟರ್ ಮಂಜುನಾಥ್ ಎಲ್ಲೂ ಕಾಣಿಸ್ಲಿಲ್ಲ. ಹೀಗಾಗಿ ಎಸ್ಐಟಿ ತಂಡ ಆರೋಪ ಹೊತ್ತ ಅಧಿಕಾರಿಯನ್ನ ದೂರ ಇಡ್ತಾ ಅನ್ನೋ ಚರ್ಚೆಯನ್ನ ಹುಟ್ಟು ಹಾಕಿದೆ.
ಕಲ್ಲೇರಿ ರಹಸ್ಯಕ್ಕೂ ಕೈ ಹಾಕುತ್ತಾ ಎಸ್ಐಟಿ. ಧರ್ಮಸ್ಥಳದ ಬುರುಡೆ ರಹಸ್ಯದ ಹಿಂದೆ ಬಿದ್ದಿರೋ ಎಸ್ಐಟಿ ಅಧಿಕಾರಿಗಳು ಕಲ್ಲೇರಿ ರಹಸ್ಯವನ್ನು ಬಯಲಿಗೆಳಿತಾರಾ ಅನ್ನೋ ಚರ್ಚೆ ಶುರುವಾಗಿದೆ. ಹದಿಮೂರು ಸ್ಪಾಟ್ಗಳ ಶೋಧ ಕಾರ್ಯ ಮುಗಿದ ಬಳಿಕ ಕಲ್ಲೇರಿ ರಹಸ್ಯಕ್ಕೂ ಕೈ ಹಾಕ್ತಾರಾ ಅನ್ನೋ ಕುತೂಹಲ ಕೆರಳಿಸಿದೆ. ಹಾಗಾದ್ರೆ ಏನಿದು ಕಲ್ಲೇರಿ ಕೇಸ್ ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಹತ್ತರಲ್ಲಿ ಅತ್ಯಾಚಾರಕ್ಕೊಳಗಾಗಿದ್ದ ವಿದ್ಯಾರ್ಥಿನಿಯೊಬ್ಬಳನ್ನ ಹೂತು ಹಾಕಿದ್ದೆ. ಆ ವಿದ್ಯಾರ್ಥಿನಿ ಧರ್ಮಸ್ಥಳ ಭಾಗದ ವಿದ್ಯಾರ್ಥಿನಿ ಅನ್ನೋ ಶಂಕೆ ಇದ್ದು ಹನ್ನೆರಡರಿಂದ ಹದಿನೈದು ವರ್ಷದ ಶಾಲಾ ಬಾಲಕಿಯಾಗಿದ್ದಳು. ರೇಪ್ ಮಾಡಿ ಕೊಲೆ ಮಾಡಿರುವ ಶಂಕೆ ಇದ್ದು ಕುತ್ತಿಗೆಯನ್ನ ಹಿಸುಕಿದ ಗುರುತುಗಳಿದ್ವು. ಶವದ ಮೇಲೆ ಅರೆಬರೆ ಬಟ್ಟೆ ಇತ್ತು. ಶಾಲಾ ಬ್ಯಾಗ್ ಸಮೇತ ಹೂಳಲು ನನಗೆ ಹೇಳಿದ್ದರು. ಕಲ್ಲೇರಿ ಪೆಟ್ರೋಲ್ ಬಂಕ್ ಬಳಿ ಹೂತಿದ್ದೇನೆ, ಪೆಟ್ರೋಲ್ ಬಂಕ್ನಿಂದ ಐದು ನೂರು ಮೀಟರ್ ದೂರದಲ್ಲಿ ಹೂತಿದ್ದೇನೆ ಅಂತ ಮಾಹಿತಿ ನೀಡಿದ್ದ. ಹೀಗಾಗಿ ಈ ಪ್ರಕರಣಕ್ಕೂ ಎಸ್ಐಟಿ ಅಧಿಕಾರಿಗಳು ಕೈ ಹಾಕ್ತಾರಾ ಅನ್ನೋ ಕುತೂಹಲ ಹುಟ್ಟಿಸಿದೆ. ಒಟ್ನಲ್ಲಿ ಧರ್ಮಸ್ಥಳ ಕೇಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳಾಗ್ತಿದ್ದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. Bureau report, news eighteen.